ಆಚಾರ್ಯ ಭೀಷ್ಮರು ನಮ್ಮನ್ನ ಯಾಕೆ ಕರೆತಂದರು? ಇಲ್ಲಿಯವರೆಗೆ ಅವರಿಗೆ ಯೋಚನೆಗೊಂದು ಅವಕಾಶ ಇದ್ದಿತ್ತು. ಯಾಕೆ ಬರಬೇಕು? ಯಾರಲ್ಲಿ ಆ ಹೆಣ್ಣು ಮಕ್ಕಳನ್ನು ಅವರನ್ನು
ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ.
ಅದರ ಜೊತೆಯಲ್ಲಿ ನನ್ನ ಚಿಕ್ಕಮ್ಮನಾದಂತಹ ಸತ್ಯಾವತಿ ಅವರ ಅಂತಃಪುರದಲ್ಲಿ ಅವರನ್ನು ಇರಿಸಿದ್ದೇನೆ.
ಗೆಳೆಯರೆ, ನಾನೀಗ ಯಕ್ಷಗಾನ ಕಲಾವಿದ ಐರ್ಬೈಲ್ ಆನಂದ್ ಶೆಟ್ಟಿಯವರ ಮನೆಯ ಮುಂಭಾಗದಲ್ಲಿದ್ದೇನೆ. ಇದು ಆನಂದ್ ಶೆಟ್ಟಿಯವರ ಮನೆ. ಇವರ ಮೂಲ ಇರೋದು ಸಿದ್ದಾಪುರ ಹತ್ತಿರ ಐರ್ಬೈಲ್ ಅಂತ. ಇದು ಅವರ ಮಿಸಸ್ ಮನೆ. ಅನುಭವಗಳನ್ನ ಕೇಳೋಣ. ಕಲಾವಿದರಾಗಿ ಸಂತೃಪ್ತ ಜೀವನವನ್ನು ನಡೆಸಿದಾರ. ಆನಂದ್ ಶೆಟ್ಟಿ ಮನೆಯ ವಾಸ್ತು, ಈ ಮನೆ ಹೆಸರು ಸಹಿತ ಬ್ರಹ್ಮಲಿಂಗೇಶ್ವರ. ಸ್ನೇಹಿತರೆ, ನಾನೀಗ ಐರ್ಬೈಲ್ ಆನಂದ್ ಶೆಟ್ಟಿಯವರ ವರಾಂಡದಲ್ಲಿದ್ದೇನೆ. ಈ ವರಾಂಡ ತುಂಬಾ ಅವರ ಕಲಾ ಸೇವೆಗೆ ಸಂದಿರ್ತಕ್ಕಂಥ ಗೌರವಗಳ ಅದನ್ನೊಮ್ಮೆ ನಾನು ತೋರಿಸ್ಕೊಂಡ್ ಬರ್ತಾ ಇರ್ತೀನಿ. ಆನಂದ್ ಶೆಟ್ಟಿ ಅವರು ತನ್ನ 15ನೇ ವರ್ಷಕ್ಕೆ ಯಕ್ಷಗಾನ ಮೇಳಕ್ಕೆ ಬರ್ತಾರೆ. 50 ವರ್ಷ, ಈ ವರ್ಷ ಅವರು ತಿರುಗಾಟ ಮಾಡಿದರೆ 50ನೇ ವರ್ಷಕ್ಕೆ ಕಾಲಿಡ್ತಾರೆ. ಇವತ್ತು ಏನು ಅವರು ಮೊದಲು ಯಾವ ಮೇಳದಲ್ಲಿ ಖಾಲಿ ಗಜ್ಜೆ ಕಟ್ಟಿದ್ರು ಅದೇ ಮೇಳದಲ್ಲಿ ನಿರಂತರವಾಗಿ ಸೇವೆ ಮಾಡ್ತಾ ಬಂದಿದ್ದಾರೆ. ಆದರೆ ಆನಂದ್ ಶೆಟ್ಟಿ ಮಾತ್ರ ಮೇಳವನ್ನ ಬದಲಾವಣೆನೇ ಮಾಡಲಿಲ್ಲ. ಯಾಕೆ ಅವರು ಮೇಳವನ್ನು ಬದಲಾವಣೆ ಮಾಡಲಿಲ್ಲ, ನಿರಂತರವಾಗಿ ಒಂದೇ ಮೇಳದಲ್ಲಿ ಏಕ ಇದ್ದಾರೆ? ಇದೆಲ್ಲದ ಬಗ್ಗೆ ನಾವಿಲ್ಲಿ ತಿಳಿಯೋ ಪ್ರಯತ್ನ ಮಾಡ್ತೇನೆ. ಗೆಳೆಯರೇ, ಇಲ್ಲಿ ಮೊದಲು ಕುತ್ಕೊಂಡಿದ್ದಾರಲ್ಲ, ಇವರು ಆನಂದ್ ಶೆಟ್ಟಿ ಅವರ ಅತ್ತೆ. ಇದು ಅತ್ತೆ ಅಂತಂದ್ರೆ ಸೋದರತ್ತೆ ಅಲ್ಲ, ಮಗಳು ಕೊಟ್ಟ ಅತ್ತೆ. ಅವರ ಪಕ್ಕದಲ್ಲಿ ಇರೋದು ಆನಂದ್ ಶೆಟ್ಟಿ ಭಾವ ಜಯರಾಜ್ ಹೆಗ್ಡೆ ಅವರ ಪತ್ನಿ ಹಾಗೂ ಅವರ ಮಗಳಿದು. ಈಗ ಸೀದಾ ಮತ್ತೊಬ್ಬರನ್ನು ತೋರಿಸ್ತೇನೆ. ಯಕ್ಷಗಾನ ಕಲಾವಿದ ಆನಂದ್ ಶೆಟ್ಟಿಯವರ ಬೆನ್ನೆಲುಬು ಹಿಂದಿರೋರು ಇವರು ಆನಂದ್ ಶೆಟ್ಟಿ ಅವರ ಮಿಸಸ್. ಇವರು ಮೂರು ಜನ ಮಕ್ಕಳು. ಇದರಲ್ಲಿ ಮಧ್ಯದಲ್ಲಿರೋದು ಆನಂದ್ ಶೆಟ್ಟಿಯವರು. ನಿರಂತರವಾಗಿ ಮಾರಣಕಟ್ಟೆ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬರ್ತಿದ್ದಾರೆ. ಪಕ್ಕದಲ್ಲಿರುವ ಮಗ ಶಿಥಿಲ, ಇವರು ಸಹಿತ ಹವ್ಯಾಸ ಕಲಾವಿದ. ಒಂದು ರೀತಿಯ ಸಂತೃಪ್ತ ಕುಟುಂಬ. ಇದೆಲ್ಲ ಗಳಿಕೆ ಯಕ್ಷಗಾನ ಕಲಾವಿದ ಆನಂದ್ ಶೆಟ್ಟಿಯವರ ಪ್ರಯತ್ನದ ಫಲ.
ಸ್ನೇಹಿತರೆ, ಸಿನಿಮಾ ಅಂತಂದ್ರೆ ಒಂದು ಸನ್ನಿವೇಶವನ್ನ ಶೂಟ್ ಮಾಡಬೇಕಿದ್ರೆ ಹತ್ತಾರು ಟೇಕ್ಗಳನ್ನು ತಗೊಳ್ತಾರೆ. ಯಾವುದು ಟೇಕ್ಗಳು ಅತ್ಯುತ್ತಮವಾಗಿ ಬರ್ತದೋ ಆ ಟೇಕನ್ನ ಓಕೆ ಮಾಡ್ತಾರೆ. ಹಾಗೆ ನಾವು ರಂಗಭೂಮಿ ಬಂದ್ರೆ, ನಾಟಕಕ್ಕೆ ಬಂದ್ರೆ ಒಂದು ಸ್ಕ್ರಿಪ್ಟ್ ರೆಡಿ ಆದ ನಂತರ ಅದಕ್ಕೆ ನೂರಾರು ಅಭ್ಯಾಸಗಳು ನಡೀತದೆ. ಡೈಲಾಗ್ಸ್ಗಳನ್ನ ಬರ್ಕೊಂಡ್ಬಿಟ್ಟು ಬಾಹೇಟ್ ಮಾಡ್ಕೊಡ್ತಾರೆ. ಎಲ್ಲ ಪಕ್ಕ ಆದ ನಂತರ ಅದು ವೇದಿಕೆಗೆ ಬರ್ತದೆ. ಆದರೆ ಯಕ್ಷಗಾನ ಹಾಗಲ್ಲ. ಇಲ್ಲಿ ಪ್ರತಿದಿನ ಪ್ರತಿ ಕ್ಷಣ ಆಟಗಳ ಬದಲಾವಣೆ ಆಗ್ತದೆ. ಇವತ್ತು ಒಂದು ಪ್ರಸಂಗ ಆಯ್ತು ಅಂತಾದ್ರೆ ನಾಳೆ ಮತ್ಯಾವುದೇ ಪ್ರಸಂಗ ನಡೀತದೆ, ಮತ್ಯಾವುದೇ ಊರಲ್ಲಿ ಯಕ್ಷಗಾನ ನಡೀತಾ ಇರ್ತದೆ. ಹಾಗಾಗಿ ಕಲಾವಿದ ಇಲ್ಲಿ ಅವೆರಡು ನಿಮಗೆ ಹೇಳಿದ್ನಲ್ಲ, ಸಿನಿಮಾ ಮತ್ತು ನಾಟಕ ರಂಗ, ಅವೆರಡಕ್ಕೂ ವಿಭಿನ್ನ. ಇಲ್ಲಿ ಕಲಾವಿದ ಯಾವ ಸ್ಕ್ರಿಪ್ಟು ಇರೋದಿಲ್ಲ, ಆತನಿಗೆ ಯಾವುದೇ ಬಾಹ್ಯಾಟ ಇರೋದಿಲ್ಲ. ಆತ ವೇದಿಕೆಗೆ ಬಂದ್ರೆ ಒನ್ ಟೇಕ್, ಒನ್ ಆಕ್ಷನ್ ಅಷ್ಟೇ. ನಿರಂತರವಾಗಿ ಯಕ್ಷಗಾನದಲ್ಲಿ ತನ್ನ 15ನೇ ವರ್ಷಕ್ಕೆ ಯಕ್ಷಗಾನ ಕ್ಷೇತ್ರವನ್ನು ಪ್ರವೇಶ ಮಾಡಿದ ಆನಂದ್ ಶೆಟ್ಟರ್ ಅವರು ನನ್ನ ಜೊತೆಗಿದ್ದಾರೆ, ಎದುರುಗಡೆ ಕೂತ್ಕೊಂಡಿದ್ದಾರೆ. ನಾನು ಆಲ್ರೆಡಿ ಅವರ ಮನೆ ಮತ್ತು ಅವರ ಫ್ಯಾಮಿಲಿಯ ಬಗ್ಗೆ ನಿಮಗೆ ನಾನು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವಾಗ ಅವ್ರ ಜೊತೆಗೆ ಮಾತಾಡೋಣ. ಒಂದು ಯಕ್ಷಗಾನ ಮೇಳದಲ್ಲಿ ನಿರಂತರವಾಗಿ 50 ವರ್ಷ, ಮುಂದಿನ ವರ್ಷ ಅಂದ್ರೆ 50 ವರ್ಷ ಆಗ್ತದೆ. 50 ವರ್ಷ ತಿರುಗಾಟ ಮಾಡಲಿಕ್ಕೆ ಕಾರಣ ಏನು, ಈ ಯಕ್ಷಗಾನ ರಂಗಕ್ಕೆ ಬರುವ ಹಿನ್ನೆಲೆ ಏನು, ಯಾಕೆ ಯಕ್ಷಗಾನಕ್ಕೆ ಬಂದರು, ಎಲ್ಲದನ್ನ ನಮ್ಮ ವೀಕ್ಷಕರಿಗಾಗಿ ಅವ್ರ ಜೊತೆಗೆ ಮಾತಾಡ್ತಾ ಹಂಚಿಕೊಳ್ಳುವ ಕೆಲಸ ಮಾಡ್ತಾರೆ. ನಮಸ್ಕಾರ ಆನಂದ್ ಶೆಟ್ರೆ.
ನಮಸ್ಕಾರ. ನಿಮ್ಮ ನಾನು ಸೇರುವಾಗ ಸಣ್ಣ ವಯಸ್ಸು, ಐರ್ಬೈಲ್ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ ಹುಟ್ಟಿ ಬೆಳೆದ ನಾನು. ಯಕ್ಷಗಾನದ ಆಸಕ್ತಿ ಅಂತ ಆಜುಬಾಜುವಲ್ಲಿ ನಡೀತದಂತ ಯಕ್ಷಗಾನ ನೋಡಿ ನನಗೊಂದು ಏನೋ ಒಂದು ಯಕ್ಷಗಾನಕ್ಕೆ ಸೇರ್ಪಡೆ ಆಗಬೇಕು, ಒಂದು ಕಲಾವಿದ ಆಗಲಿಕ್ಕೆ ಸಾಧ್ಯ ಆದೀತೋ ಅನ್ನೋಂಥ ಒಂದು ಮನೋಭಾವದಿಂದ ಆವಾಗ ಶ್ರೀಯುತರಾದಂಥ ಯಕ್ಷಗಾನದ ಭೀಷ್ಮ ಅನ್ಸಿಕೊಂಡಂಥ ಎಂ.ಎಂ. ಹೆಗಡೆ ಅವರು ಮಾರಣಕಟ್ಟೆ ಮೇಳವನ್ನು ನಡೆಸ್ತಾ ಇದ್ರು. ಪ್ರಥಮ ವರ್ಷ ಅವರು ಮಾರಣಕಟ್ಟೆ ಮೇಳವನ್ನು ವಹಿಸಿಕೊಳ್ಳುವಾಗ ನಾನು ಬೇರೆಯವರ ಮುಖಾಂತರದಿಂದ ಅವ್ರ ಮೇಳಕ್ಕೆ ಸೇರ್ಪಡೆ ಆದೆ. ಅಲ್ಲಿ ಪ್ರಥಮವಾಗಿ ನಾವು ಇವಾಗೆಲ್ಲ ಇಲ್ಲ, ಆವಾಗ ಕೋಡಂಗಿ ಅಂತೇಳಿ ಇತ್ತು. ಆ ಕೋಡಂಗಿ ವೇಷದಿಂದ ಆರಂಭ ಮಾಡಿದೆ ನಾನು. ಕೋಡಂಗಿ ವೇಷ, ಹಾಗೆ ಬಾಲಗೋಪಾಲ, ಆಮೇಲೆ ಪೀಠಿಕೆ ಸ್ತ್ರೀ ವೇಷ ಅಂತ ಹೇಳಿ ಹಂತ ಹಂತವಾಗಿ, ಅದಾದ ಮೇಲೆ ಒಡ್ಡೋಲಗ. ಒಡ್ಡೋಲಗ ನಮ್ಮ ಮೇಳದ ಕ್ರಮ ಅಂತ ಹೇಳಿದ್ರೆ ಯಾವುದಾದ ಮೇಲೆ ಯಾವುದು ಹಂತ ಹಂತ. ಒಡ್ಡೋಲಗ ಆದ ಮೇಲೆ ಕೆಂಪು ಮುಂಡಾಸಿನ ವೇಷ, ಅದನ್ನ ಆದ ನಂತರ ಕಪ್ಪು ಮುಂಡಾಸು. ಕಪ್ಪು ಮುಂಡಾಸು ಅಂತ ಹೇಳಿದ್ರೆ ನಾವು ಈಗ ಎರಡನೇ ವೇಷಕ್ಕೆ ಒತ್ತು ಎರಡನೇ ವೇಷ ಅಂತ ಹೇಳ್ತೇವೆ. ಆ ಒತ್ತು ಎರಡನೇ ವೇಷ ಜಾಗ. ಹಾಗೆ ನಾನು ಮೇಳಕ್ಕೆ ಸೇರ್ಪಡೆಯಾಗಿ 11ನೇ ವರ್ಷದಲ್ಲೇ ಜಾಗದ ವೇಷ ಅಂದರೆ ಎರಡನೇ ವೇಷಧಾರಿ ಆದೆ ನಾನು. ಇದಕ್ಕೆಲ್ಲ ಮೂಲ ಕಾರಣ ಯಕ್ಷಗಾನದ ಭೀಷ್ಮ ಅನ್ಸಿಕೊಂಡಂಥವ್ರು ಎಂ.ಎಂ. ಹೆಗ್ಡೆ ಅವರು. ಆ ಗುರುಗಳು ಅಂತ ನಾನು ಹರಾಡಿ ಸರ್ವಗಾಣಿಗಳ ಗುರು ಅಂತ ಹೇಳುವುದು ಅಂದ್ರೆ ನನಗೆ ಹೆಜ್ಜೆ ನಿಜವಾಗ್ಲೂ ಅಂದ್ರೆ ಹೆಜ್ಜೆ ಎಲ್ಲ ನಾನು ಮೇಳದಲ್ಲಿ ನೋಡಿ ಅಭ್ಯಾಸ ಮಾಡಿದ್ದು. ಹೆಜ್ಜೆಗೆ ನನಗೆ ಗುರು ಇಲ್ಲ. ಸಾಮಾನ್ಯ ಅಂದ್ರೆ ನಮಗೆ ಇದನ್ನ ಕೇದಿಗೆ ಮುಂದಲಂತೆ ಅದನ್ನೆಲ್ಲ ಕಟ್ಟಿಕೊಳ್ಳಿಕ್ಕೆಲ್ಲ ಅವರು ಅಭ್ಯಾಸ ಮಾಡಿದ ಕಾರಣ ಅವರೇ ಗುರು ಅಂತ ನಾನು ಅವರನ್ನ ಗುರು ಅಂತ ಕರೆಯುವುದು. ಆರಂಭದಲ್ಲಿ ಸ್ವಲ್ಪ ಭಯ ಇತ್ತು ಗೆಜ್ಜೆ ಕಟ್ಟುವಾಗ, ಏನಾಗ್ತದೋ ಹೇಗಾಗ್ತದೋ ಅಂತ. ಹಾಗೆ ಕ್ರಮೇಣ ದಿನ ದಿನ ಕಳೆದ ಹಾಗೆ ಏನೋ ಒಂದು ರೀತಿ ಖುಷಿ ಕೊಡ್ತಾ ಇತ್ತು. ನಾನೊಂದು ಗೆಜ್ಜೆ ಕಟ್ಟಿ ಒಂದು ವೇಷಧಾರಿ ಆಗ್ತಾ ಇದ್ದೇನೆ ಅಂತ ಹೇಳುವಂತ ಮನೋಭಾವ ನನಗೆ. ಆ ಕುತೂಹಲದಿಂದ ನಮಗೆ ಆವಾಗ ಏನು ಅನಿಸೋದಿಲ್ಲ. ನಾವು ಮುಂದೆ ಮುಂದೆ ಹೋಗ್ತಾ ಇದ್ದಾಗ ನಾವು ಗೆಜ್ಜೆ ನಮ್ಮ ಕಾಲಲ್ಲಿ ಗೆಜ್ಜೆ ಇತ್ತಂತಲೂ ನಮ್ಗೆ ಗೊತ್ತಾಗೋದಿಲ್ಲ. ಅದು ಯಾವ್ದು ಗೆಜ್ಜೆ ಹಗುರಾಗಿರ್ತದೆ.
ಹಗುರಾಗಿರ್ತದೆ ಗೆಜ್ಜೆ.
ಅಂದ್ರೆ ಆರಂಭದಲ್ಲಿ ಭಯದಿಂದ ಸ್ವಲ್ಪ ಭಾರ ಅನಿಸ್ತಿತ್ತು.
ಭಾರ ಅನಿಸ್ತಿತ್ತು.
ಅದು ಅಭ್ಯಾಸ ಆಗ್ತಾ ಆಗ್ತಾ ಬಂದಾಗ ಮತ್ತೆ ಮತ್ತೆ ಹಾಗೆ ಮುಂದೆ ಹೋಗಿ ಸ್ವಲ್ಪ ಪ್ರೇಕ್ಷಕರು ನಮ್ಮನ್ನ ನೋಡಿ ಏನೊಂದು ಖುಷಿ ಪಡ್ತಾ ಇರುವ ಸಂದರ್ಭದಲ್ಲಿ ನಮ್ಗೆ ಗೆಜ್ಜೆ ಕಾಲಿನಲ್ಲಿ ಗೆಜ್ಜೆ ಇದ್ದದ್ದು ಗೊತ್ತಿರುವುದಿಲ್ಲ, ಗೆಜ್ಜೆ ಉಂಟು ಅಂತ ಗೊತ್ತಿಲ್ಲ, ಆ ಭಾರ ಇಲ್ಲ. ಆ ಗೆಜ್ಜೆಯೇ ನಮಗೆ ಸ್ಫೂರ್ತಿ. ಈ ರಂಗದಲ್ಲಿ ನಾವು ಕೆಲಸ ಮಾಡ್ಬೇಕಾದ್ರೆ ನಾವು ಯಾವ ಗೆಜ್ಜೆ ಕಾಲಿ ಕಟ್ಟಿದ್ದೇವೋ ಆ ಗೆಜ್ಜೆಯೇ ನಮಗೆ ಸ್ಫೂರ್ತಿ. ಆ ಗೆಜ್ಜೆ ನಾದವೇ ಏನೋ ಒಂದು ವಿಭಿನ್ನವಾಗಿ ನಮಗೆ ಕಾಣ್ತಾ ಇದೆ.
ಸೆಳೆತ.
ಹೌದು.
ಅಂತಂದ್ರೆ ನಿಮಗೆ ಗಜ್ಜೆ ಕಟ್ಟಿದಾಗ ಭಾರ ಅನಿಸ್ತು ಸ್ವಲ್ಪ, ಆದ್ರೆ ಪ್ರೇಕ್ಷಕರ ಪ್ರತಿಕ್ರಿಯೆ ಪ್ರೋತ್ಸಾಹ ನೋಡಿದ ನಂತರ ಗಜ್ಜೆ ಭಾರ ಅನಿಸ್ತಿಲ್ಲ, ಅದು ನಿಮಗೆ ಸ್ಫೂರ್ತಿ ಆಯ್ತು ಅಂತ ಹೇಳ್ತಿದ್ದಾರೆ.
ಸ್ಫೂರ್ತಿ ಆಯ್ತು. ನನ್ನ ವಿಚಾರದಲ್ಲಿ ನಾ ಹೇಳೋದಾದ್ರೆ ಯಾವ ಸಿಳ್ಳೆಗಾಗ್ಲಿ ಯಾವ ಚಪ್ಪಳೆಗಾಗ್ಲಿ ಆಗಿ ನನ್ನ ಕಸುಬಲ್ಲ. ನನ್ನ ತಲೆಯಲ್ಲಿ ನಾನು ದೇವರ ಸೇವೆ ಮಾಡ್ತಾ ಇದ್ದೇನೆ, ಬ್ರಹ್ಮಲಿಂಗೇಶ್ವರನ ಸೇವೆ ಮಾಡ್ತಾ ಇದ್ದೇನೆ. ನಾನು ಮಾಡುವಂತಹ ವೇಷ ನೋಡೋ ಜನರಿಗೆ ಮೆಚ್ಚುಗೆ ಆಗಬೇಕು ಅನ್ನೋದು ಆ ತಿಟ್ಟಿನಲ್ಲಿ ನಾನು ಮಾಡ್ತಾ ಇದ್ದೇನೆ ಬಿಟ್ರೆ ಈ ಜನರ ಸಿಳ್ಳೆಗಾಗಿ ಚಪ್ಪಳೆಗಾಗಿ ಅದಕ್ಕಾಗಿ ಅಲ್ಲ. ಆದ್ರೆ ಒಂದು ಏನಂತ ಹೇಳಿದ್ರೆ ಅವ್ರು ಪ್ರೋತ್ಸಾಹ ಕೊಟ್ಟಾಗ ನಮ್ಗೆ ಸ್ವಲ್ಪ ಹುರುಪು ಹೆಚ್ಚಾಗ್ತದೆ ಅಷ್ಟೇ. ಆದ್ರೆ ಅದಕ್ಕಾಗಿಯೇ ನಾವು ಮಾಡಬಾರ್ದು. ನಾವು ಮಾಡಿದ್ದಕ್ಕೆ ಅವ್ರು ಕೊಡ್ತಾರೆ ಅಂತ ಆದ್ರೆ ನಮ್ಮ ಕಸುಬನ್ನು ಅವ್ರು ಮೆಚ್ಚಿದ್ದಾರೆ ಅನ್ನೋದು ಅರ್ಥ. ಅದಕ್ಕೋಸ್ಕರ ನಾವು ದೇವರ ಸೇವೆಗಾಗಿಯೇ ನಾನು ಮುಂದುವರಿತಾ ಇದ್ದೇನೆ ಬಿಟ್ರೆ ಅದೇ ಮೊದಲು ಹೇಳಿದ ಹಾಗೆ ಜನರು ಚಪ್ಪಾಳೆ ಅಥವಾ ಶಿಳ್ಳೆ ನನಗೆ ಬರಲಿ ಅಂತ ಹೇಳುವ ಆ ಉದ್ದೇಶದಿಂದ ಅಲ್ಲ.
ನಾನು ಇನ್ನೊಂದು ವಿಷಯ ಕೇಳಿದೆ. ನಿಮ್ಮ ತಾಯಿ ಮಾರಣಕಟ್ಟೆ ಬ್ರಹ್ಮಲಿಂಗನಿಗೆ ಇದು ಹರಿಸ್ಕೊಂಡಿದ್ರು, ಆ ಗಜ್ಜೆ ಅರ್ಪಿಸ್ತೇನೆ ಅಂತೇಳಿ. ಆ ಮುಖಾಂತರವಾಗಿ ನೀವು ಮಗನ ಕಾಲಿಗೆ ಗಜ್ಜೆ ಕಟ್ಟಿದ್ರು. ಆ ಗಜ್ಜೆ ಕಟ್ಟಿದ್ರಿಂದ ಆನಂದ ಶೆಟ್ಟರು ನಿರಂತರವಾಗಿ ಮಾರಣಕಟ್ಟೆ ದೇವಸ್ಥಾನದಲ್ಲಿ ಸೇವೆ ಮಾಡ್ತಿದ್ದಾರೆ ಅಂತ ಹೇಳಿದ್ರು. ಅದು ನಿಜನಾ?
ಇಲ್ಲಿಯವರೆಗೆ ಅವರಿಗೆ ಯೋಚನೆಗೊಂದು ಅವಕಾಶ ಇದ್ದಿತ್ತು. ಇನ್ನದಕ್ಕೆ ಅವಕಾಶ ಕೊಡಬಾರದಷ್ಟೇ. ಯಾವುದಕ್ಕೂ ವಿಚಾರವನ್ನು ಸೂಚಿಸಬೇಕು ಅಂತ ಆದರೆ ತರುಣಿಯರು ಸಮ್ಮುಖಕ್ಕೆ ಬರಬೇಕು.
ಅಂದ್ರೆ ನಾನು ಕೇಳಿದ್ದು ನಮ್ಮ ಅಮ್ಮ ನಾನು ಸಣ್ಣ ಇರುವಾಗ ಹೇಳ್ಕೊಂಡು ಹರಕೆ ಅಂತ ಅದು. ನನಗೇನು ಆರೋಗ್ಯ ಸರಿಯಿಲ್ಲದ ಇದ್ದ ಸಂದರ್ಭದಲ್ಲಿ ಆವಾಗೆಲ್ಲ ಹಿಂದಿನ ಹೆಂಗಸರೆಲ್ಲ ಹಾಗೆ ಆ ದೇವರಿಗೆ ಹೆಸರು ಹೇಳಿ ಬಿಡ್ತೇನೆ, ಈ ದೇವರಿಗೆ ಹೆಸರು ಹೇಳಿ ಬಿಡ್ತೇನೆ ಅಂತ ಹೇಳಿ. ಹಾಗೆ ನಾನು ಯಾರ ಅದೇ ಅಸೌಖ್ಯದಲ್ಲಿ ನಾನಿದ್ದಾಗ ಧರ್ಮಸ್ಥಳಕ್ಕೂ ಕೂಡ ನಾನು ಹೆಸರು ಹೇಳಿ ಅವನ ಕಾಲು ತೊಳೆದು ಬಿಡ್ತೇನೆ ಅಂತ ಹೇಳಿ ಹರಕೆ ಹೊತ್ತಿದ್ರಂತೆ. ಮತ್ತೆ ಈಗ ಮಾರಣಕಟ್ಟೆಗೂ ನನ್ನ ಮಗ ಇದ್ದರೆ ಸರಿಯಾಗಿ ಗಜ್ಜೆ ಕಟ್ತಾನೆ ಅಂತ ಹೇಳುವಂತ ಹರಕೆ ನಮ್ಮ ಅಮ್ಮ ಹೊತ್ತಿದ್ರು ಅಂತ ಹೇಳು. ಅಂದ್ರೆ ಇದನ್ನ ಕೇಳಿದ್ದು ನಾನು ಯಕ್ಷಗಾನಕ್ಕೆ ಹೋದ ಮೇಲೆ ಕೇಳಿದ ಮಾತಿದ್ದು, ಅಮ್ಮ ಹೊತ್ತಂತ ಹರಕೆ ಸಲ್ಲಿಸಿದ್ರಿ ಅಂತ ಹೇಳಿ.
ಆಮೇಲೆ ನೀವು ಮೇಳಕ್ಕೆ ಹೋಗಿ ಗಜ್ಜೆ ಕಟ್ಟಿದ ನಂತರ ನಿಮ್ಗೆ ಈ ವಿಷಯ ಗೊತ್ತಾಯ್ತು, ಅದು ಗೊತ್ತಾಗ್ಲಿಲ್ಲ.
ವಿಷಯ ಹೌದು.
ಇಷ್ಟೊಂದು ವರ್ಷ ನೀವು ಒಂದೇ ಮೇಳದಲ್ಲಿ ಸೇವೆ ಮಾಡ್ತಾ ಇದ್ದೀರಿ, ವೇದಿಕೆ ಒಂದೇ, ಕಲಾವಿದರು ಬದಲಾವಣೆ ಆಗ್ತಾ ಇದ್ದಾರೆ, ಬೇರೆ ಬೇರೆ ಅವಕಾಶ. ಆದ್ರೆ ನಿಮಗೆ ಈ ಬಯಲಾಟದಲ್ಲಿ ಆನಂದ್ ಶೆಟ್ಟಿ ಅಂತ ಹೇಳಿದ್ರೆ ಒಂದು ಹೆಸರಿತ್ತು ನಿಮಗೆ, ಬಯಲಾಟದ ಸುಪ್ರಸಿದ್ಧ ಕಲಾವಿದರು ಅಂತ. ಹಾಗೆ ನಿಮ್ಮನ್ನ ಬೇರೆ ಬೇರೆ ಮೇಳದಲ್ಲೂ ಸಹಿತ ಕರೆದ ಅವಕಾಶ ಉಂಟು, ಡೇರೆ ಇರ್ಬೋದು ಅಥವಾ ಬಯಲಾಟಗಳ ಮೇಳಗಳು ನಿಮ್ಮನ್ನ ಆಹ್ವಾನ ಮಾಡಿದ್ರು. ಆದ್ರೆ ಅದೆಲ್ಲ ಅವಕಾಶಗಳನ್ನು ನಿರಾಕರಿಸಿ ಮಾರಣಕಟ್ಟೆ ಮೇಳದಲ್ಲೇ ಯಾಕೆ ಸೇವೆ ಮಾಡಲಿಕ್ಕೆ ಇಷ್ಟು ವರ್ಷ ತಗೊಂಡ್ರಿ?
ಅದಕ್ಕೆ ಬಲವಾದ ಕಾರಣ ಇತ್ತು. ನನಗೆ ಬೇರೆ ಮೇಳದಲ್ಲಿಯೂ, ಪೆರ್ಡೂರು ಮೇಳದಲ್ಲೂ ಕರೆ ಬಂದಿದೆ, ಮಂದರ್ತಿ ಮೇಳದಲ್ಲೂ ಕರೆ ಬಂದಿದೆ, ಕಮಲೇಶ್ವರಿ ಮೇಳದಲ್ಲೂ ಕರೆ ಬಂದಿದೆ. ಆದ್ರೆ ಒಂದು ಸಂದರ್ಭದಲ್ಲಿ ಏನೋ ಸ್ವಲ್ಪ ಮನಸ್ಸು ಬದಲು ಮಾಡಬೇಕು ಅಂದ್ರೆ ಸಂಪೂರ್ಣ ಅಲ್ಲ, ನಮ್ಮ ಮನಸ್ಸು ಮಾಡಿದ್ದೆ.
ಒಂದು ಮನಸ್ಸು ಮಾಡಿದ್ರಿ,
ಪೆರ್ಡೂರು ಮೇಳದ ಯಜಮಾನರು ಕರುಣಾಕರ್ ಶೆಟ್ಟರು ಭಾರಿ ಒತ್ತಾಯ ಮಾಡಿದ್ರು ನನ್ನ ಆ ಕಾಲದಲ್ಲಿ. ಅದು ಯಾರಿಗೂ ಹೇಳಲಿಲ್ಲ ನಾನು. ಹಾಗೆ ನಮ್ಮ ಮೇಳದಲ್ಲಿ ಸೇವೆ ಆಟ ಆದಾಗ ಪ್ರಸಾದ ಕೊಡುದು ಅಂತ ಇತ್ತು ಆವಾಗ ದರ್ಶನದಲ್ಲಿ. ಅಲ್ಲಿ ಕ್ರಮ ಹೇಗಂತ ಹೇಳಿದ್ರೆ, ದರ್ಶನ ಆರಂಭ ಆದಾಗ ಪ್ರಾರಂಭದಲ್ಲಿ ಭಾಗವತರು ಅಂದ್ರೆ ಮೇಳದಲ್ಲಿ ಈಗ ನಾವು ಒಂದನೇ ವೇಷ ಅಂತ ಹೇಳ್ತೇವೆ ಅವ್ರಿಗೆ, ಭಾಗವತರನ್ನ ಕರೆದು ಪ್ರಸಾದ ಕೊಟ್ಟರು. ಅವರಿಗೆ ಆದ ನಂತರ ಕರೆದು ಎರಡನೇ ವೇಷ ಅಂತ ಹೇಳಿ ಅವಾಗ ನನ್ನನ್ನು ಕರೆದ್ರು, ದೈವ ಆಳಿದಾಗಲೇ ಕರೆದ್ರು. ಕರೆದು ನಾನು ಹೋದಾಗ ನನಗೆ ಪ್ರಸಾದ ಕೊಡಲಿಲ್ಲ.
ಆ ಪ್ರಸಾದ ಕೊಡಲೇ ಇಲ್ಲ.
ಪ್ರಸಾದ ಕೊಡಲಿಲ್ಲ, ಬದಿಗೆ ನಿಲ್ಲಿಸಿದ್ರು ನನ್ನನ್ನು. ಆಮೇಲೆ ಅಷ್ಟು ಜನ ಎಲ್ಲ ಕಲಾವಿದರಿಗೆ ಪ್ರಸಾದ ಎಲ್ಲ ಕೊಟ್ಟಾದ ಮೇಲೆ ಮತ್ತೆ ನನ್ನನ್ನು ಕರೆದ್ರು.
ಕರೆದು ನನ್ನ ಮುಖ ಎಲ್ಲ ನೋಡಿ, ಏನು ಮನಸ್ಸು ಬದಲು ಮಾಡಿದ್ದೆ ಅಲ್ಲ, ಇದು ದೈವ ಕೇಳಿದ್ದು.
ದೈವಕ್ಕೆ ನೀವು ಹೋಗ್ತೀನಿ ಅಂತ ಗೊತ್ತಾಗ್ಬಿಟ್ಟು ಒಟ್ಟು ಬಂದ್ಬಿಟ್ಟಿತ್ತು.
ಹೌದು, ಯಾರಿಗೂ ನಾನು ಹೇಳಿರ್ಲಿಲ್ಲ ಇದನ್ನ ವಿಷಯ. ನನಗೆ ಹೌದು, ನನಗೆ ಆರಂಭದಲ್ಲಿ ನನಗೆ ಪ್ರಸಾದ ಕೊಡದೆ ಬದಿ ನಿಲ್ಲಿಸಿ ಉಳಿದವರಿಗೆಲ್ಲ ಕೊಟ್ಟಾಗ ನನಗೆ ಏನೋ ಒಂದು ರೀತಿ ಮನಸ್ಸಿನಲ್ಲಿ ವೇದನೆ ಆಯ್ತು, ಒಂದು ರೀತಿ ದುಃಖ ಬರ್ಲಿಕ್ಕೂ ಒಂದು ವಿಷಯ ಅಂತ ಒಂದು ಗೊತ್ತಿಲ್ಲ.
ಗೊತ್ತಾಗಿದ್ರೆ ದೈವದ ಗಮನಕ್ಕೆ ಬಂತದು. ಕಿರಿಕಿರಿ ಆಯ್ತು. ಹೌದು.
ಆಮೇಲೆ ಕರೆದಾಗ ಕೇಳಿದ್ರು, ಏನು ಮನಸ್ಸು ಬದಲು ಮಾಡ್ತಾ ಇದ್ದಿ, ನನ್ನಲ್ಲಿ ಏನ್ ಕಡಿಮೆ ಆಯ್ತು ನಿನಗೆ? ಅದಾದಲ್ಲಿ ನಿಜ ಸ್ಥಿತಿ ಹೇಳ್ಬೇಕಾಯ್ತು. ಇಲ್ಲದೆ ನಾನು ಹೋಗ್ಲೇಬೇಕು ಅಂತಲ್ಲ, ಒಟ್ಟು ಬೇರೆ ಅವ್ರು ಕರೆದ್ರಲ್ಲ ಅಂತ ಏನು ಎರಡು ಕಡೆ ಆಚೆ ಈಚೆ ಎರಡು ಕಡೆ ಇದ್ದೆ ನಾನು, ಹೋಗುವಂತ ಪೂರ್ಣ ಮನಸ್ಸನ್ನ ಮಾಡ್ಲಿಲ್ಲ. ಇಲ್ಲಿಗೆ ಪ್ರಸಾದ ಕೊಟ್ಟರು, ಇನ್ನು ಯಾವ ಕಾರಣಕ್ಕೂ ಎಲ್ಲಿ ಕರೆದ್ರು ನೀನು ಹೋಗುವ ಅಗತ್ಯ ಇಲ್ಲ, ನೀನು ನನ್ಗೆ ಎಲ್ಲಿವರೆಗೆ ನನಗೆ ಸಾಧ್ಯ ಉಂಟು ಅಲ್ಲಿವರೆಗೆ ನನ್ನ ಸೇವೆ ಮಾಡಬೇಕು.
ಒಂದೇ ರೀತಿ ನೀವು ಸುದೀರ್ಘ ತಿರುಗಾಟಕ್ಕೆ ಮಾರಣಕಟ್ಟೆ ಬ್ರಹ್ಮಲಿಂಗನೂ ಕಾರಣ ಅಂತ ಆಯ್ತು ಹಾಗಿದ್ರೆ.
ಹೌದು ಹೌದು, 100ಕ್ಕೆ 100. ಎಂ ಎಂ ಹೆಗಡೆಯವರು ಉಳಿಸ್ಕೊಂಡ ಮೇಲೆ ಅವರು ಒಂದು ಚೀಟಿಯ ಮೂಲಕ ಎಲ್ಲ ಆಟಗಳಾಗ್ತಾ ಇತ್ತು. ಆಮೇಲೆ ಚೀಟಿ ಮೂಲಕ ಅಂದ್ರೆ ನಿಮ್ಮ ನನಗೊಂದು ಚೀಟಿ ಅಥವಾ ಇನ್ನೊಬ್ರು ನಾಳೆ ನಮ್ಮ ಮೇಳ ಬರ್ತದೆ ಒಂದು ಆಟ ಮಾಡ್ಬೇಕು.
ಈ ಚೀಟಿಯ ಮೂಲಕ ಅಂದ್ರೆ? ಹಾ, ಮುಂಗಡವಾಗಿ ಹೇಳಿ ಕಳಿಸೋದು.
ಹೌದು.
ಹಾ.
ಹಾಗೆ ಆಮೇಲೆ ಹರಕೆ ಸ್ಟಾರ್ಟ್ ಆದ ಕಾರಣ ಅಂತ ಹೇಳಿದ್ರೆ, ಈ ಭೂಮಸೂದೆ ಕಾಲ ಬಂತ ಅವಾಗ. ಆವಾಗ ತುಂಬಾ ಜನ ಬರ್ತಾ ಇದ್ರು ಮಾರಣಕಟ್ಟೆ ಮೇಲೆ ಆಟ ಆಗುವಂತ ಜಾಗಕ್ಕೆ, ದೇವಸ್ಥಾನಕ್ಕೆ. ಅವಾಗ ಎಂ ಎಂ ಹೆಗಡೆ, ಇದೆಲ್ಲ ನಾನು ಕಣ್ಣಾರೆ ಕಂಡದ್ದಿದ್ದು. ಎಂ ಎಂ ಹೆಗಡೆಯವರು ಪ್ರಸಾದ ಕೊಟ್ಟು, ನಿನ್ನ ಭೂಮಿ ನಿನಗೆ ನಿನ್ನ ಸ್ವಾಧೀನ ಆದ್ರೆ ನಿನಗೆ ಆದ್ರೆ ಬ್ರಹ್ಮಲಿಂಗನಿಗೆ ಒಂದು ಬೆಳಕಿನ ಸೇವೆ ಕೊಡು ಅಂತ ಹೇಳಿ ಪ್ರಸಾದ ಕೊಡ್ತಾ ಇದ್ರು ಆವಾಗ. ಆ ಕಾಲದಿಂದಲೇ ಆರಂಭ ಆದದ್ದು ಹರಕೆ, ವಿಶೇಷ ಹರಕೆ ಆದದ್ದು. ಬೆಳೀತಾ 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 ಬಂತು. ಒಂದು ಮೇಳ ಇದ್ದದ್ದು ಎರಡಾಯ್ತು, ಎರಡು ಇದ್ದದ್ದು ಈಗ ಮೂರಾಯ್ತು. ಈಗ ಬ್ರಹ್ಮಲಿಂಗನ ಅನುಗ್ರಹದಿಂದ ಇನ್ನೂ ಎರಡು ಮಾಡಿದ್ರು ಬಹುಶಃ ನನ್ನ ಲೆಕ್ಕದಲ್ಲಿ ಹರಕೆ ಸಂದಾಯ ಮಾಡುವುದು ಬಹಳ ಕಷ್ಟ ಆಗ್ತದೆ. ಇದಕ್ಕೆಲ್ಲ ಮೂಲ ಕಾರಣ ಅಂತ ಭಕ್ತಾದಿಗಳಿಗೆ ಬ್ರಹ್ಮಲಿಂಗನ ಅನುಗ್ರಹ ಅಷ್ಟು ಇದ್ದದ್ರಿಂದಲೇ ಹರಕೆ ಜಾಸ್ತಿ ಆಯ್ತು, ಇಲ್ಲಾಂದ್ರೆ ಆಗ್ಲಿ ಸಾಧ್ಯ ಇಲ್ಲ.
ಅವ್ರ ಕಷ್ಟ ಪರಿಹಾರ ಮಾಡಿ
ಪರಿಹಾರ ಮಾಡಿ. ಅದರಿಂದ ಕಷ್ಟದ ಜನರಿಗೆ ಬ್ರಹ್ಮಲಿಂಗನ ಅನುಗ್ರಹ ಇದೆ ಅಂತ ಹೇಳುವ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ತಲೆಮಾರು ಬದಲಾಗಿದೆ.
ಹೌದು
ನೋಡ್ತಕ್ಕಂಥ ವೀಕ್ಷಕ ಪ್ರೇಕ್ಷಕ ಬದಲಾಗಿದ್ದಾನೆ.
ಹೌದು.
ಈ ವೈಪರೀತ್ಯದಲ್ಲಿ ನಿಮ್ಮ ಜಾತ್ರೆ ನಿಲ್ಲೇ ನಡೀತಾ ಇದೆ. ಈ ಬದಲಾವಣೆಯ ಕಾಲಘಟ್ಟದಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ?
ಬದಲಾವಣೆ ಅಂತ ಅಂದ್ರೆ
ಅಂದ್ರೆ ಈ ಬದಲಾವಣೆ ಇವಾಗ ಇಷ್ಟೆಲ್ಲ ತಿರುಗಾಟ ಮಾಡಿದ್ರಲ್ಲ, ನಿಮಗೆ ಆ ಶಕ್ತಿ, ತಿರುಗಾಟದಲ್ಲಿ 50 ವರ್ಷದ ಒಂದೇ ಕಡೆ ನಿಂತು ಮಾಡುವ ಶಕ್ತಿ, ನಿಮಗೆ ಬ್ಯಾಕ್ ಬೋನ್, ಇದೆಲ್ಲ ಹೇಗಿತ್ತು ಅಂತ?
ಅದು ಅಂದ್ರೆ ಅದು ಹೆಚ್ಚಿನವರ ಅವರು ಹೆಚ್ಚಿನವರು ನನಗೆ ಈಗಲೂ ಕೂಡ ಅಂದ್ರೆ ನಾವೀಗ ನಿನ್ನೆ ಮೊನ್ನೆಲ್ಲ ಬಾಂಬೆ ಆಟಕ್ಕೆ ತಿರುಗಾಟಕ್ಕೆ ಹೋಗಿದ್ದೆ.
ಸ್ಫೂರ್ತಿ.
ಅಲ್ಲಿ ನಾನು ರಂಗದಲ್ಲಿ ಕೆಲಸ ಮಾಡೋದನ್ನ ನೋಡಿ ಎಷ್ಟೋ ಜನ ಬಂದು ಹೇಳಿದ್ರು, ಎಂತ ಮಾಡ್ರೆ ನೀವು ವರ್ಷ 65 ಆಯ್ತು ಅಂತ ಹೇಳ್ತೀರಿ, ಇನ್ನು ಸಾಮಾನ್ಯ ಒಂದು 30-35 ವರ್ಷ ಹುಡುಗರು ಮಾಡಿದಾಗ ಉಂಟು.
ಅಲ್ಲ, ಅದು ಮಾತ್ರ ಸತ್ಯ.
ಅದಕ್ಕೆ ನಾನು ಅವರಿಗೆ ಇಷ್ಟನ್ನೇ ಹೇಳೋದು, ನನಗೆ ದೈವಶಕ್ತಿ, ಬ್ರಹ್ಮಲಿಂಗನ ಅನುಗ್ರಹ, ಅದು ಬಿಟ್ಟರೆ ಬೇರೆ ಇಲ್ಲ. ಮತ್ತೆ ನಾನೀಗ ಇನ್ನೂ ಏನು ಕೆಲವು ಕೇಳಿದಾಗ ತಿರುಗಾಟ ಇಷ್ಟವರೆಗೆ ಮಾಡಿದ್ರಿ, ಮಾಡ್ತಾ ಇದ್ದೀರಿ ಅಂತ ಹೇಳಿ, ಇದಕ್ಕೆ ನನಗೆ ಸ್ಫೂರ್ತಿ ಸ್ಫೂರ್ತಿ ಅಂದ್ರೆ ನಮ್ಮ ಮನೆಯವರೇ. ಅಲ್ಲ, ನಾನು ಒಮ್ಮೆ ಮೇಳವನ್ನು ಬಿಡ್ತೇನೆ ಅಂತ ಹೇಳಿದ್ರು, ನಮ್ಮ ಶ್ರೀಮತಿಯರಾಗ್ಲಿ, ನಮ್ಮ ಮಕ್ಕಳಾಗ್ಲಿ,
ನಿಮ್ ಶ್ರೀಮತಿ ಹೆಸರು ಹೇಳ್ರಿ, ಕೇಳ್ಕೊಡಿ.
ಜಯರಾಣಿ, ಮತ್ತೆ ನಮ್ಮ ಸಾಮಾನ್ಯ ಅಭಿಮಾನಿ ವರ್ಗದವರು ಕೂಡ ಎಲ್ಲರೂ ಹೇಳ್ತಾರೆ, ನೋಡಿ ಇನ್ನೊಂದು ನಿಮಗೆ ಸಾಧ್ಯ ಆಗಿ ಇನ್ನೊಂದು 4 ವರ್ಷ ನೋಡಿ, 4 ವರ್ಷ ನೋಡಿ ಅಂತ ಅವರು ಎಲ್ಲ ಸ್ಫೂರ್ತಿಯಿಂದಲೇ ಇಲ್ಲಿವರೆಗೂ ನಾನು ಮಾಡಿದ್ದೆ. ಅದೇ ಇನ್ನು ಬರುವ ವರ್ಷ ಅಂತ ಹೇಳಿದ್ರೆ ನಮ್ದು ಸುವರ್ಣ, ನಮಗೆ ಎಲ್ಲವನ್ನು ಕೊಟ್ಟದ್ದು ಗೆಜ್ಜೆ. ಈ ಒಬ್ಬ ಕಲಾವಿದ ವೇಷ ಮಾಡಬೇಕು ಅಂತ ಆದ್ರೆ ಆರಂಭದಲ್ಲಿ ನಾವು ಕಟ್ಟುವಂಥದ್ದೇ ಗೆಜ್ಜೆ. ಆ ಗೆಜ್ಜೆ ನಮಗೆ ಸ್ಫೂರ್ತಿ. ಆ ಗೆಜ್ಜೆಯಿಂದಲೇ ನಮ್ಮ ಬದುಕು ಅಂತ ಹೇಳಿದ್ರೆ ಅಪರಾಧ ಅಲ್ಲ. ಯಾಕಂತ ಹೇಳಿದ್ರೆ ವೇಷಧಾರಿಯ ಕಾಲಿನಲ್ಲಿ ಪ್ರಥಮ ಕಾಣುವುದೇ ಗೆಜ್ಜೆ. ಗೆಜ್ಜೆಯಿಂದ ಮತ್ತೆ ಮತ್ತೆ ಉಳಿಯುವಂತ ನಮ್ಮ ಮೇಲೆ ಹಾಕೊಳ್ಳುವಂತ ವಸ್ತುಗಳು, ಬಟ್ಟೆಗಳು ಇದೆಲ್ಲ. ಆದ್ರಿಂದ ನಾವು ಪ್ರಥಮ ಗೆಜ್ಜೆ ಕಟ್ಟಬೇಕಾದಾಗ ನಾವು ಮುಟ್ಟಿ ನಮಸ್ಕಾರ ಮಾಡಿ ಗೆಜ್ಜೆಯನ್ನು ಕಟ್ತೇವೆ. ಹೌದು, ಅದು ಯಾಕೆ ಅಂತ ಹೇಳಿದ್ರೆ ನಮ್ಮ ಭಾವನೆ ಅದು. ಗೆಜ್ಜೆ ಅಂತ ಹೇಳಿದ್ರೆ ನಮ್ಮ ದೇವರು, ಅದರ ಮೇಲೆ ನಮ್ಮ ಬದುಕು. ಯಕ್ಷಗಾನ ಕಲಾವಿದ ಕರ್ಣ, ವಿಭೀಷಣ, ಇಂಥ ಪಾತ್ರಗಳೆಲ್ಲ ಸಾಮಾನ್ಯ ನನಗೆ ಈಗ ಇತ್ತೀಚೆಗೆ ಪ್ರಭಾವ ಅಂತ ಹೇಳಿದ್ರೆ ರಾವಣ, ಭೀಷ್ಮ ಇದೆಲ್ಲ ಸ್ವಲ್ಪ ನಗರ ಜಗನ್ನಾಥ್ ಶೆಟ್ರು ಅವರ ವೇಷ ನೋಡಿದ್ದೇನೆ, ಸ್ವಲ್ಪ ಅವರು ನೆನಪು ಮಾಡಿ ಮಾಡ್ತೇನೆ. ಅನುಕರಣೆ ಇಲ್ಲಾಂದ್ರೆ ಅವರ ನೆನಪು ಅವರು ಮಾಡಿ ಮಾಡ್ತೇನೆ ನಾನು.
ಇದು ಕೊನೆಯದಾಗಿ ನಿಮ್ದು 50 ವರ್ಷದ ಈ ಅನುಭವದಲ್ಲಿ, ಇವಾಗ ಕಲಾವಿದ ಆಗಿದ ತಕ್ಷಣ ಕಲಾವಿದರಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಇದೆಲ್ಲ ಅವ್ರಿಗೆ ಆದ್ರೆ ಇಡೀ 50 ವರ್ಷ, 50ನೇ ವರ್ಷಕ್ಕೆ ಎಂಟ್ರಾಗ್ತಾರೆ ಈ ಸಂದರ್ಭದಲ್ಲಿ ನಿಮಗೆ ಅತಿ ಖುಷಿ ಕೊಟ್ಟಿರೋದು, ತುಂಬಾ ಬೇಜಾರಾಗಿರೋದು ಏನಾದ್ರು ನಡೆದಿದೆಯಾ?
ಬೇರೆ ವಿಷಯ ಅಂದ್ರೆ ಯಕ್ಷಗಾನದಲ್ಲಿ ನಾನು ಅಷ್ಟು ಅನುಭವಿಸ್ಲಿಲ್ಲ. ಅಲ್ಲಿ ಮೊದಲು ಮೊದಲು ಸ್ವಲ್ಪ ಎಲ್ಲ ಕಷ್ಟ ಇತ್ತು. ಯಾಕಂತ ಹೇಳಿದ್ರೆ ಯಕ್ಷಗಾನದಲ್ಲಿ ಈಗಿನ ವ್ಯವಸ್ಥೆ ಎಲ್ಲ ಇಲ್ಲ. ಆ ಕಾಲದಲ್ಲಿ ಎಲ್ಲ ಎಷ್ಟು ದೂರ ಅದನ್ನ ನಡ್ಕೊಂಡು ಹೋಗ್ಬೇಕು, ಹೊತ್ತಿಗೆ ಸರಿಯಾಗಿ ಊಟ ಆಗ್ತಾ ಇರ್ಲಿಲ್ಲ, ಎಲ್ಲೆಲ್ಲೋ ಮಲಗಬೇಕು ಅಂತ ಪರಿಸ್ಥಿತಿಯನ್ನು ಆ ಘಟಕವನ್ನು ದಾಟಿ ಬಂದವ ನಾನು. ಆ ಎಲ್ಲವನ್ನು ನೋಡಿ ನನಗೆ ಒಂದು ಈಗ ಸಂತೋಷ ಏನಂತ ಹೇಳಿದ್ರೆ, ಆ ಕಷ್ಟವನ್ನ ಕಂಡು ಈ ಸಂತೋಷವನ್ನು ಕಾಣ್ಲಿಕ್ಕೂ ನಾನು ಯಕ್ಷಗಾನದಲ್ಲಿ ಇನ್ನೂ ಇದ್ದೇನಲ್ಲ, ಅದೊಂದು ಹೆಮ್ಮೆ, ಸಂತೋಷ ನನಗೆ. ಮತ್ತೆ ಇತ್ತೀಚೆಗೆ ನನಗೆ ದೈವಾನುಗ್ರಹದಿಂದ ಖಂಡಿತವಾಗಿ ನನ್ನ ಜೀವನದಲ್ಲಿ ಯಾವುದಕ್ಕೂ ಕಡಿಮೆ, ಇವತ್ತು ಏನಾದ್ರು ಒಂದು ತೊಂದರೆ ಆಗ್ತದೆ, ಬ್ರಹ್ಮಲಿಂಗ ಏನ್ ಮಾಡು ಅಂತ ಹೇಳಿದ್ರೆ ನನಗೆ ದೈವಾನುಗ್ರಹದಿಂದ ಯಾವ ತೊಂದರೆ ಆಗ್ಲಿಲ್ಲ. ನಾನು ಎಲ್ಲ ಮಾಡಿದ್ದು ನಾನು ಯಕ್ಷಗಾನದ ಬದುಕಿನಲ್ಲಿ, ಮತ್ತೆ ಬೇರೆ ಸಂಪಾದನೆ ನನಗಿಲ್ಲ. ಈಗ ಮಕ್ಕಳಿಗೆ ಒಂದು ವಿದ್ಯೆ ಕೊಟ್ಟಿದ್ದೇನೆ. ನಾನು ಇಷ್ಟು ವರ್ಷದವರೆಗೂ ನೆಮ್ಮದಿಯಿಂದ ಬದುಕಲಿಕ್ಕೆ ನನಗೆ ಯಕ್ಷಗಾನ ಜೀವನ ಕಾರಣ ನನಗೆ.
ಅದೇ ನಿಮ್ಮ ಮಿಸಸ್ ಬೇಜಾರು ಮಾಡ್ಕೊಂಡಿದ್ದಿದ್ಯಾ, ಅಯ್ಯೋ ನನ್ನ ಗಂಡ ಈಗ ಸಿಕ್ಕೋದೇ ಇಲ್ಲ, ನಾವು ಬರ ಅಲ್ಲಿ ಹೋಗ್ತಾರೆ ಬರ್ತಾರೆ, ಮತ್ ನಮ್ಗೆ ನಿದ್ದೆ ಮಾಡ್ತಿದ್ದ ಅವರು ಗೊತ್ತಿರಲಿಲ್ಲ ನಿದ್ದೆ ಮಾಡ್ಬೇಕಂತ ಹಾಗೇನಾದ್ರು?
ಇಲ್ಲ ಇಲ್ಲ ಇಲ್ಲ, ಅಂತ ಸಮಸ್ಯೆ ನನ್ನ ಕುಟುಂಬದಲ್ಲಿ ಇಲ್ಲಿವರೆಗೂ ಬರಲಿಲ್ಲ. ನಮಗೆಲ್ಲರೂ ಪ್ರೋತ್ಸಾಹ ಆಗೇ ಇದ್ರೆ ಬಿಟ್ರೆ ನಾವು ಯಾವ್ದು ಮಾಡೋದಕ್ಕೂ ನಿದ್ದೆ ಮಾಡುವಾಗಲಿ ಯಾವುದಕ್ಕೂ ಒಂದು ತೊಂದರೆ ಮಾಡುವಂಥದ್ದು ಅಂತದ್ದು ಏನಿಲ್ಲ.
ಒಟ್ಟಾರೆ ಕುಟುಂಬ, ಬ್ರಹ್ಮಲಿಂಗ, ನೀವು ಪ್ರಯತ್ನ, ಇದು ನಿರಂತರ ಸೇವೆ.
ನಿರಂತರ.
ಸ್ನೇಹಿತರೆ, ಕಲಾವಿದ ಆನಂದ್ ಶೆಟ್ಟಿ ಅವರ ಕಲಾ ಸೇವೆಯನ್ನ ಗುರುತಿಸಿ ಉಡುಪಿ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಗೌರವಿಸಿದೆ. ಇವರು ಕಲಾವಿದರಾಗಿ ಸೀಮೋಲ್ಲಂಘನ ಸಹಿತ ಮಾಡಿದ್ದಾರೆ. ಇವರಿಗೆ ಸಂದ ಪ್ರಶಸ್ತಿ ಗೌರವಗಳ ಬಗ್ಗೆ ಹೇಳಲಿಕ್ಕೆ ಹೋದರೆ ಅದೇ ಒಂದು ಮೆಗಾ ಧಾರಾವಾಹಿ ಆಗುತ್ತೆ. ಕಳೆದ 50 ವರ್ಷದಿಂದ ಸೇವೆ ಮಾಡಿದ ಆನಂದ್ ಶೆಟ್ಟಿ ಕಲಾ ಸೇವೆ ಬಗ್ಗೆ ಸ್ನೇಹಿತರೆ ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ Media Focus ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಯಕ್ಷಗಾನಂ ಗೆಲ್ಗೆ. ಜೈ ಕರ್ನಾಟಕ, ಜೈ ಹಿಂದ್.